ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಮೊನ್ನೆ ತಾನೇ T20 World Cup final ಮುಕ್ತಾಯ ಆಗಿದೆ ಅಂತಲೇ ಹೇಳ್ಬೋದು. T20 world cup ಮುಗಿದ ಮೇಲೆ ಟೀಮ್ ಇಂಡಿಯಾ ಬಹಳ ಖುಷಿಯಿಂದ ಸೆಲೆಬ್ರೇಷನ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಆದರೆ ಈಗ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ ಅಂತ ಹೇಳ್ಬೋದು. ಏನಪ್ಪ ಅಂದರೆ, ಕೆಲವು ಕ್ರಿಕೆಟರ್ಸ್ ಅಂದರೆ ದಿಗ್ಗಜ ಕ್ರಿಕೆಟರ್ಸು ಇಂಡಿಯಾ ವಿರುದ್ಧ ಈಗಾಗಲೇ ದೂರು ಕೊಡೋಕ್ಕೆ ಮುಂದಾಗಿದ್ದಾರೆ ಅಂತ ಹೇಳ್ಬೋದು. ಏನಕ್ಕಪ್ಪ ಅಂದರೆ, ನಿಮ್ಗೆ ಈಗಾಗಲೇ ಗೊತ್ತಿದೆ, ಕೊನೆಯ ಓವರ್ ಅಂದರೆ 20ನೇ ಓವರು ಹಾರ್ದಿಕ್ ಪಾಂಡ್ಯ ಅವರು ಬೌಲಿಂಗ್ ಮಾಡ್ತಾರೆ. ಅಲ್ಲಿ ಬೇಕಿರುತ್ತೆ 6 ಬಾಲಿಗೆ 16 ರನ್ಗಳು. ಆ ಓವರಲ್ಲಿ ಫಸ್ಟು ಬಾಲೇ ಫುಲ್ ಟಾಸ್ ಬಾಲಿಗೆ ಸಿಕ್ಸ್ ಹೊಡೆಯೋಕ್ಕೆ ಹೋಗ್ತಾರೆ ಡೇವಿಡ್ ಮಿಲ್ಲರ್ ಅವರು. ಆದರೆ ಅಲ್ಲಿ ಸೂರ್ಯಕುಮಾರ್ ಹಿಡಿದಿದ್ದ ಅದ್ಭುತ ಕ್ಯಾಚಿಗೆ ಡೇವಿಡ್ ಮಿಲ್ಲರ್ ಅವರು ಔಟ್ ಆಗ್ತಾರೆ. ಯಾಕಪ್ಪ ಅಂದರೆ ಅದು ಹೊರಗಡೆ ಆಲ್ಮೋಸ್ಟ್ ಸಿಕ್ಸ್ ಹೋಗ್ತಿತ್ತು, ಅದನ್ನು ಒಳಗೆ ತಳ್ಳಿ ಅದನ್ನು ಕೂಡ ಒಳ್ಳೆ ಡೈ ಮಾಡಿ ಕ್ಯಾಚ್ ಹಿಡಿದು ಸಖತ್ತಾಗಿ ಆ ಇನ್ನಿಂಗ್ಸನ್ನ ಒಳ್ಳೆ ಕ್ಯಾಚನ್ನು ಹಿಡಿದ್ರು ಅಂತ ಹೇಳ್ಬೋದು. ಆದರೆ ಈಗ ಆ ಕ್ಯಾಚು ಅನುಮಾನಾಸ್ಪದವಾಗಿದೆ ಅಂತ ಈಗಾಗಲೇ ದಾಖಲೆ ಕೊಡೋಕ್ಕೆ ಕೆಲವು ಪಾಕಿಸ್ತಾನ ಆಟಗಾರರು ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಆ ರೋಪಿಗೆ ಅಂದರೆ ಒಂದು ಬೌಂಡ್ರಿ ಲೈನ್ ಹತ್ರ ಕುಷನ್ ಇರುತ್ತಲ್ಲ, ಅದಕ್ಕೆ ಕಾಲು ಟಚ್ ಆಗಿತ್ತು ಸೂರ್ಯಕುಮಾರ್ ಯಾದವ್. ಅದನ್ನು ಥರ್ಡ್ ಅಂಪೈರು ಚೆಕ್ ಮಾಡಿಲ್ಲ, ಇಂಡಿಯಾಗೆ ಫೇವರ್ ಆಗಿ ಮಾಡಿದ್ರು ಅನ್ನೋ ಒಂದಿಷ್ಟು ದಾಖಲೆಗಳನ್ನು ಇಟ್ಕೊಂಡು, ಅದೇ ರೀತಿ ಫೋಟೋಸ್ಗಳನ್ನು ಇಟ್ಕೊಂಡು ಈಗ ICCಗೆ ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ ಅದೇ ರೀತಿ ಪಾಕಿಸ್ತಾನ ಪ್ಲೇಯರ್ಸ್ಗಳು ಕಂಪ್ಲೇಂಟ್ ಕೊಡಬೇಕು ಅನ್ನೋ ನಿರ್ಧಾರನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗ ಏನೇ ಆದರೂ ಕೂಡ Re-Match ಮಾಡಿಸ್ಬೇಕು, ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಮತ್ತು ಅದೇ ಸ್ಟೇಡಿಯಮಲ್ಲಿ Re-Match ಮಾಡಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಪಾಕಿಸ್ತಾನ ಇದೇ ರೀತಿ ಮಾಡ್ತಿದೆ. ಇದು ಪಾಕಿಸ್ತಾನದ ಒಂದು ಕೀಳು ಬುದ್ಧಿ ಅಂತಲೇ ಹೇಳ್ಬೋದು. ನಿಮಗೆ ಅನಿಸುತ್ತೆ ಈ ಕೀಳು ಬುದ್ಧಿ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.